ಹಾಯ್, ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನದ ಪ್ರಶ್ನೆಗಳೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋನ ಏನಂತ ನೋಡ್ಕೊಳ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಸುಲಭವಾಗಿ ಏನಾಗ್ತದಪ್ಪ ಅಂದ್ರೆ ಬಿಡಿಸ್ಕೊತಾ ಹೋಗ್ತಾ ಇರ್ತಾನೆ. ಎಲ್ಲ ಸಬ್ಜೆಕ್ಟ್ಗಳು ಕ್ವಶನ್ಸ್ಗಳು ಕೂಡ ನಿಮ್ಗೆ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಭಾರತದ ಮಧ್ಯದಲ್ಲಿ ಹಾದು ಹೋಗುವ ಪ್ರಮುಖ ಅಕ್ಷಾಂಶ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಕ್ಷಾಂಶಗಳಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಕಾಲ್ಪನಿಕ ರೇಖೆಗಳನ್ನ ನಾವು ಅಕ್ಷಾಂಶಗಳು ಅಂತೇಳಿ ಕರಿತೀವಿ. ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವುದನ್ನ ರೇಖಾಂಶಗಳನ್ನು ಕರಿತೀವಿ. ಹಾಗಾದ್ರೆ ನಮ್ಮ ಭಾರತವನ್ನು ಇಬ್ಬಾಗ ಮಾಡಿರುವಂಥ ಅಕ್ಷಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಅಂದಂಗಿದು. ಹಾಗಾದ್ರೆ ಭಾರತದ ಮಧ್ಯದಲ್ಲಿ ಹಾದು ಹೋಗಿರುವುದು ಯಾವಪ್ಪ ಅಂದ್ರೆ ಇಲ್ಲಿ ಮಕರ ಸಂಕ್ರಾಂತಿ ವೃತ್ತ, ಸಮಭಾಜಕ ವೃತ್ತ, ಇದು ಭೂಮಿಯನ್ನು ಇಬ್ಬಾಗ ಮಾಡೋದು 0 ಡಿಗ್ರಿ ಅಕ್ಷಾಂಶ ಅಥವಾ ಭೂಮಧ್ಯ ರೇಖೆ ಅಂತೇಳಿ. ಇತ್ತೀಚೆಗೆ ಮೊರಾರ್ಜಿ ಎಕ್ಸಾಮ್ದ ಕ್ವಶನ್ಸ್ ಕೇಳಿದ್ರಿ ಇದನ್ನ. ಭೂಮಧ್ಯ ರೇಖೆ ಅಂದ್ರೆ ಯಾವುದು ಅಂತೇಳಿ. 0 ಡಿಗ್ರಿ ಅಕ್ಷಾಂಶ ಅಂದ್ರೆ ಒಂದೇ, ಸಮಭಾಜಕ ವೃತ್ತ ಅಂದ್ರೆ ಒಂದೇ, ಭೂಮಧ್ಯ ರೇಖೆ ಅಂದ್ರೂ ಒಂದೇ. ಇದನ್ನ ಸಾಕಷ್ಟು ಸಲ ಹೇಳಿದ್ದೀನಿ. ಆ ಎಕ್ಸಾಮ್ದ ನೇರವಾದ ಪ್ರಶ್ನೆ ಬಂದಿತ್ತು. ಇನ್ನು ಅಂಟಾರ್ಟಿಕ ವೃತ್ತ, ಆರ್ಕಟಿಕ್ ವೃತ್ತ 66 ಡಿಗ್ರಿ ಇರ್ತವೆ. ಹಾಗಾದ್ರೆ ಭಾರತದಲ್ಲಿ ಮಧ್ಯದಲ್ಲಿ ಹಾದು ಹೋಗಿರೋದು ಯಾವುದಪ್ಪ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಡಿಗ್ರಿ ಎಷ್ಟ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. 23.5 ಡಿಗ್ರಿ, 23.5 ಡಿಗ್ರಿ ಉತ್ತರ ಅಕ್ಷಾಂಶ ಅಂತೇಳಿ ಕರಿತೀವಿ. 23.5 ಡಿಗ್ರಿ ಉತ್ತರ ಅಕ್ಷಾಂಶ ಅಂದ್ರೆ ಕರ್ಕಾಟಕ, ಈ ಕರ್ನಾಟಕ ಅನ್ಬಾರ್ದು ಮತ್ತೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಅದೇ 23.5 ಡಿಗ್ರಿ, 23.5 ಡಿಗ್ರಿ ಅದು ಉತ್ತರ ಅಕ್ಷಾಂಶ ಅಂತ ಹೇಳಿದೆ. ಇದು ದಕ್ಷಿಣ ಅಕ್ಷಾಂಶ. ದಕ್ಷಿಣ ಅಕ್ಷಾಂಶ ಅಂದ್ರೆ ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಇವಕ್ಕರ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅತಿ ಹೆಚ್ಚು ರಿಪೀಟ್ ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಇದು ಫಿಕ್ಸ್ ಕ್ವಶನ್ಸ್ ಒಳಗಡೆ ಅಲ್ಲಿ ಅರ್ಥಶಾಸ್ತ್ರವನ್ನು ಬರೆದವರು ಯಾರು ಅಂತ ಕ್ವಶನ್ಸ್ನ ಕೊಟ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಆಪ್ಷನ್ಸ್ನ ಕೊಟ್ಟಿದ್ದ ಚಾಣಕ್ಯ ಅಂತೇಳಿ ಅಲ್ಲಿ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಎಷ್ಟು ಸಲ ಈ ಕ್ವಶನ್ಸ್ ಏನಾಗಿದೆಪ್ಪ ಅಂದ್ರೆ ರಿಪೀಟ್ ಆಗಿದೆ ನೋಡ್ರಿ. ಕೌಟಿಲ್ಯನು ಬರೆದ ಗ್ರಂಥ ಯಾವುದು ಅಂತ ಹೇಳಿ, ಕೌಟಿಲ್ಯ ಬರೆದಿದ್ದು ಅರ್ಥಶಾಸ್ತ್ರ. ಕೌಟಿಲ್ಯ ಅಂದ್ರೆ ಒಂದೇ, ವಿಷ್ಣುಗುಪ್ತ ಅಂದ್ರೆ ಒಂದೇ, ಚಾಣಕ್ಯ ಅಂದ್ರೆ ಒಂದೇ ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಹಾಗಾದ್ರೆ ಇಂಡಿಕಾ ಬರೆದಿದ್ದು ಮೆಗಸ್ತನಿಸ್ ಅಂತೇಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಮೆಗಸ್ತನಿಸ ಇಂಡಿಕಾ ಕೃತಿಯನ್ನ ಬರೀತಾನೆ. ಇನ್ನು ಅಶ್ವಘೋಷ ಬರೆದಿದ್ದು ಬುದ್ಧ ಚರಿತ್ರೆ. ಚರಕ ಅಂತೇಳಿ, ಚರಕ ಸಂಹಿತೆ ಅಂತೇಳಿ ಈತ ಬರಿತಾನೆ ಅಂತೇಳಿ ಇವಕ್ಕೆಲ್ಲ ವಿಡಿಯೋದಲ್ಲಿನೂ ಕೂಡ ಎಕ್ಸ್ಪ್ಲೇನ್ ಮಾಡಿರ್ತಿರ್ತಾನೆ. ಅತಿ ಹೆಚ್ಚು ರಿಪೀಟ್ ಆಗ್ತಿರ್ತಿರ್ತಾವೆ. ಯಾವ ಕ್ವಶನ್ಸ್ ಬರ್ತೈತೆ ಗೊತ್ತಾಗ್ತಾ ಇರಂಗಿಲ್ಲ. ಎಲ್ಲವೂ ಕೂಡ ನಾವು ಪರ್ಫೆಕ್ಟ್ ಆಗಿರ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಕದಂಬ ವಂಶದ ಸ್ಥಾಪಕ ಯಾರು? ನೋಡ್ರಿ, ಕದಂಬ ವಂಶದ ಮೇಲೆ ಅವರು ರಾಜ್ಯ ಲಾಂಛನದ ಮೇಲೆ ಕ್ವಶನ್ಸ್ನ ಕೇಳಿದ್ರು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ. ನೆಕ್ಸ್ಟ್ ಆದ ನಂತರ ಕದಂಬರ ರಾಜಧಾನಿ ಮೇಲೆ ಕ್ವಶನ್ಸ್ನ ಕೇಳಿದ್ರು. ಇಲ್ಲಿ ಕದಂಬ ವಂಶದ ಸ್ಥಾಪಕ ಕೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ತರನೂ ಕ್ವಶನ್ಸ್ಗಳನ್ನ ಓದಬೇಕು ಅನ್ನೋದು. ಯಾಕಂದ್ರೆ ಕನ್ನಡದ ಮೊಟ್ಟ ಮೊದಲ ಮನೆತನ ಈ ಕದಂಬ ಮನೆತನ, ಇದ್ರ ಮೇಲೆ ಕ್ವಶನ್ಸ್ ಕೇಳೋರೆ. ಕದಂಬ ವಂಶದ ಸ್ಥಾಪಕ ಯಾರಪ್ಪ ಅಂದ್ರ ಮಯೂರ ಶರ್ಮನ್ ಹೋಗಿ ಮಯೂರ ವರ್ಮನ್ ಆಗ್ತಾನ ಅಂತ ನಿಮ್ಗೆ ಹೇಳಿದೆ, ಹೌದಾ? ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ ಸಿ. ಇನ್ನು ಚಾವುಂಡರಾಯ ಈತ ಗಂಗರ ಕಾಲದಲ್ಲಿ ನಾಲ್ಕನೇ ರಾಜಮಲ್ಲನ ಆಸ್ಥಾನದಲ್ಲಿ ಒಬ್ಬ ರಾಜ ಇರ್ತಾನೆ, ಸಾರಿ ಮಂತ್ರಿ ಇರ್ತಾನೆ. ಈತ ಗೊಮಟೇಶ್ವರ ಮೂರ್ತಿ ಅಂದರೆ ಶ್ರವಣ ಬೆಳಗೊಳದಲ್ಲಿರುವಂಥ 58 ಅಡಿ ಎತ್ತರ ಇರುವಂಥ ಗೊಮಟೇಶ್ವರ ವಿಗ್ರಹವನ್ನು ಕೆತ್ತಿಸಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಚಾವುಂಡರಾಯ. ಶ್ರೀಮುಖ ಈತ ಶಾತವಾಹನ ಮನೆತನದ ಸ್ಥಾಪಕ ಅಂತ ಹೇಳ್ತೀವಿ. ಇನ್ನು ದುರ್ವಿನಿತ ಯಾರಪ್ಪ ಅಂದ್ರೆ ಈತ ಗಂಗಾ ಮನೆತನಕ್ಕೆ ಸೇರ್ತಾನೆ. ಓಕೆ, ಇನ್ನು ನೆಕ್ಸ್ಟ್ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ ಅಂತ ಕ್ವಶನ್ಸ್ ಇದೆ. 1991ರಲ್ಲೆಲ್ಲ, 1992 ಅಲ್ಲ, 94 ಅಲ್ಲ, 93 ಅಂತ ಹೇಳ್ತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿನ ಏನು ಮಾಡಬೇಕಪ್ಪ ಅಂದ್ರೆ ಕರ್ನಾಟಕ ಪಂಚಾಯತ್ ರಾಜ್. ಪಂಚಾಯತ್ ರಾಜ್ ಕಾಯ್ದೆ ಒಳಗಡೆ ಕರ್ನಾಟಕ ಅಂದರೆ ಪ್ರತಿಯೊಂದು ತಾಲೂಕಿಗೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತೇಳಿ ಮೂರು ಹಂತದಲ್ಲಿ ನಾವು ಪಂಚಾಯತಿಗಳನ್ನು ಅಧ್ಯಯನ ಮಾಡ್ತೇವೆ. ಅದರೊಳಗಡೆ ಕರ್ನಾಟಕ ಪಂಚಾಯತ್ ರಾಜ್ ಬಂದಿದ್ದು 1993ರಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಪಂಚಾಯತಿ ಬಗ್ಗೆ ಸಾಕಷ್ಟು ಗೊತ್ತಿರಲಿ. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಪಂಚಾಯತ್ ಇಟ್ಕೊಂಡಿದ್ದು ರಾಜಸ್ಥಾನದ ನಾಗೋರು ಜಿಲ್ಲೆ ಅಂತೇಳಿ ಒಂದು ಸ್ಥಳದಲ್ಲಿ. ಹಾಗಾದರೆ ಗಂಗಾ ವಂಶದ ರಾಜ್ಯ ಲಾಂಛನ ನೋಡ್ರಿ, ಕದಂಬ ವಂಶದ ಬಗ್ಗೆ ಕೇಳಿದರು. ಇಲ್ಲಿ ಗಂಗಾ ವಂಶದ ಕೇಳ್ತಾ ಇದ್ದಾನೆ. ಗಂಗಾ ವಂಶದ ಇಲ್ಲಿ ಹುಲಿ, ಗೂಳಿ, ಸಿಂಹ ಅಂತಲೂ ಇದು ಕದಂಬದು. ಹೀಗಾಗಿ ಆನೆ, ಗಂಗಾ ಅಂದ್ರೆ ಆನೆ ಇವ್ರದ್ದು ಪ್ರಸಿದ್ಧವಾದಂಥ ರಾಜ್ಯ ಲಾಂಛನ ಆಗಿತ್ತು. ಹೀಗಾಗಿ right answer options D right answer. Dash ಅನ್ನು ಕರ್ನಾಟಕದ ಚಿರಾಪುಂಜಿ ಎಂದು ಕರೆಯುವರು. ನೋಡ್ರಿ, ಅಲ್ಲಿ ಬರೀ ಡೈರೆಕ್ಟ್ ಕರ್ನಾಟಕದ ಚಿರಾಪುಂಜಿ ಯಾವುದು ಅಂತ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿದರು. ಇದು ಕೂಡ ಸಾಕಷ್ಟು ಸಲ ರಿಪೀಟ್ ಆಗ್ತದೆ. ಡ್ಯಾಶ್ ಅನ್ನು ಕರ್ನಾಟಕದ ಚಿರಾಪುಂಜಿ ಅಂತ ಕರಿತೀವಪ್ಪ ಅಂದ್ರೆ ಆಗುಂಬೆಯನ್ನ ಕರ್ನಾಟಕದ ಚಿರಾಪುಂಜಿ ಅಂತ ಕರಿತೀವಿ. ನಾನು ಅಲ್ಲಿ ಹೇಳಿದ್ದೀನಿ ವಿಡಿಯೋದಲ್ಲಿ. ಅಂದ್ರೆ ಕಂಟಿನ್ಯೂ ನೋಡಿದವ್ರಿಗೆ ಇದೇನಾಗ್ತದಪ್ಪ ಅಂದ್ರೆ ರಿಪೀಟೆಡ್ ರಿಪೀಟೆಡ್ ಬಂದವಲ್ರಿ ಸರ್ ಅಂತೇಳಿ ಗೊತ್ತಾಗ್ತದೆ. ಅದಕ್ಕೋಸ್ಕರ ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ಈ ಆಗುಂಬೆ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾತಾಡಿದ್ದೀನಿ, ಮತ್ತು ಅದನ್ನೇ ಮಾತಾಡಿದ್ರೆ ರೆಗ್ಯುಲರ್ ಆಗಿ ನೋಡೋರಿಗೆ ಎಷ್ಟು ಸಲ ಹೇಳ್ತಾರೆ ಅಂತ ಅನಿಸ್ತದೆ ಅದ್ರ ಸಲುವಾಗಿ. ನೆಕ್ಸ್ಟ್, ಪ್ರಪಂಚದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ. ನೋಡ್ರಿ, ಅತ್ಯಂತ ಎತ್ತರವಾದ ಶಿಖರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದೆ ನಾನು. ಇಲ್ಲಿ ನೋಡ್ರಿ, ಎತ್ತರವಾದ ಪ್ರಸ್ಥಭೂಮಿ. ಪ್ರಸ್ಥಭೂಮಿ ಅಂದ್ರೇನು? ಇದು ಸಮುದ್ರ ಮಟ್ಟದಿಂದ ಅತಿ ಎತ್ತರದ ಪ್ರದೇಶದಲ್ಲಿ ಕಂಡು ಬರ್ತದೆ. ಇಲ್ಲಿ ದಕ್ಕನ್ ಪ್ರಸ್ಥಭೂಮಿ, ಮಾಳ ಪ್ರಸ್ಥಭೂಮಿ ಭಾರತದಲ್ಲಿ ನಮಗೆ ಕಂಡು ಬರ್ತವೆ. ಅಂದರೆ ಉತ್ತರಕ್ಕೆ ಮಾಳ ಪ್ರಸ್ಥಭೂಮಿ ಇದೆ, ದಕ್ಷಿಣಕ್ಕೆ ದಕ್ಕನ್ ಪ್ರಸ್ಥಭೂಮಿ ಇದೆ. ಹಾಗಾದರೆ ಮೌಂಟ್ ಅಬು ಅನ್ನೋದು ಇದೊಂದು ಯಾತ್ರಿಕರು ಅಂದರೆ ಅರಾವಳಿ ಶಿಖರದಲ್ಲಿ ಮೌಂಟ್ ಅಬು ಕಂಡು ಬರ್ತದೆ, ಇದು ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂದ್ರೆ ಟಿಬೆಟ್ ಪ್ರಸ್ಥಭೂಮಿ ಅಂತ ಕರಿತೀವಿ. ಅಥವಾ ಪ್ರಪಂಚದ ಮೇಲ್ಛಾವಣಿ ಅಂತೇಳಿ ಯಾವುದನ್ನು ಕರೀತಾರೆ ಅಂತ ಕ್ವಶನ್ಸ್ನ ಕೂಡ ಕೇಳ್ಬೋದು. ಇಲ್ಲಿ ಕೇಳಿ ಡೈರೆಕ್ಟ್ ಕೇಳಿದಾನೆ, ಪ್ರಪಂಚದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ ಅಂತ ಕೇಳಿದಾನೆ. ಅವ್ರು ಹೆಂಗೆ ಕೇಳ್ಬೋದು, ಪ್ರಪಂಚದ ಅತ್ಯಂತ ಎತ್ತರವಾದ ಮೇಲ್ಛಾವಣಿ ಯಾವುದು ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅದಕ್ಕೋಸ್ಕರ ನೆನಪಿಡ್ರಿ, ಟಿಬೆಟ್ ಪ್ರಸ್ಥಭೂಮಿ. ಶ್ರವಣಬೆಳಗೊಳದಲ್ಲಿ ನಡೆಯುವ ಮಹಾಮಸ್ತಾಭಿಷೇಕ. ಇತ್ತೀಚೆಗೆ ಈಗೆಲ್ಲ ಕುಂಭಮೇಳ ನಡೀತಾ ಇದೆ. ಆ ಕುಂಭಮೇಳ ಒಳಗಡೆ ಸುಮಾರು ಅದು 144 ವರ್ಷಕ್ಕೊಳಗೊಮ್ಮೆ ಕುಂಭಮೇಳ ನಡೀತದೆ ಅಂತ ಹೇಳ್ತಾರೆ. ಆದರೆ ನಮ್ಮ ಶ್ರವಣಬೆಳಗೊಳದಲ್ಲಿ ಕೂಡ ಮಹಾಮಸ್ತಾಭಿಷೇಕ ನಡೀತದೆ. ಅದಕ್ಕೆ ಗೊಮ್ಮಟೇಶ್ವರ ಮೂರ್ತಿಗೆ. ಹಾಗಾದ್ರೆ ಎಷ್ಟು ವರ್ಷಗಳಿಗೊಮ್ಮೆ ಮಾಡ್ತಾರಪ್ಪ ಅಂದ್ರೆ 12 ವರ್ಷಗಳಿಗೊಮ್ಮೆ ಮಾಡ್ತಾರೆ ಅದನ್ನು. ಎಷ್ಟು ವರ್ಷ? 12 ವರ್ಷಕ್ಕೊಮ್ಮೆ ಮಾಡ್ತಾರೆ. ಈ ಶ್ರವಣಬೆಳಗೊಳದಲ್ಲಿರುವಂಥ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿಸಿದವರು ಚಾವುಂಡರಾಯ ಅಂತೇಳಿ ನಾವು ಕರಿತೀವಿ. ಆತನ ಪ್ರಸಿದ್ಧವಾದಂಥ ಕೃತಿ ಚಾವುಂಡರಾಯ ಪುರಾಣ. ನೆಕ್ಸ್ಟ್ ಕ್ವಶನ್ಸ್, ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಕ್ವಶನ್ಸ್ ತಕ್ಕಂತಾನೆ. ಎಲ್ಲ ಧರ್ಮದ ಪವಿತ್ರ ಗ್ರಂಥಗಳು ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಯಾವುದಾದ್ರೂ ಒಂದು ಕ್ವಶನ್ಸ್ನ ಕೇಳಿ. ಇಲ್ಲಿ ನೋಡ್ರಿ, ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಕುರಾನ್ ಅಂತ ಕರಿತೀವಿ. Options B right answer. Sir, ಹಾಗಾದ್ರೆ ಬೈಬಲ್ ಯಾರ್ದ್ರಿ? ಈ ಬೈಬಲ್ ಯಾರ್ದಪ್ಪ ಅಂದ್ರೆ ಕ್ರಿಶ್ಚಿಯನ್ ಅಂತ ಕರಿತೀವಿ. ಕ್ರಿಶ್ಚಿಯನ್ ಅಂತೇಳಿ ಕೇಳಿರಿ, ಈ ಕ್ರಿಶ್ಚಿಯನ್ಸ್ದವ್ರದ್ದು ಪವಿತ್ರವಾದ ಗ್ರಂಥ. ಇನ್ನು ನೆಕ್ಸ್ಟ್ ಭಗವದ್ಗೀತೆ ಯಾರ್ದಪ್ಪ ಅಂದ್ರೆ ನಮ್ಮ ಹಿಂದೂಗಳದ್ದು ಇದು. ಹಿಂದೂಗಳದ್ದು ಭಗವದ್ಗೀತೆ ಅಂತೇಳಿ ನಾವು ಕರಿತೀವಿ. ಜೆಂಡ್ ಅವ್ಯಸ್ತ ಅಂತೇಳಿ ಬರ್ತವೆ, ಪಾರ್ಸಿಗಳದ್ದು ಬರ್ತವೆ, ಗುರು ಗ್ರಂಥ ಸಾಹೇಬ ಯಾರಪ್ಪ ಅಂದ್ರೆ ಸಿಖ್ಖರು ಬರ್ತದೆ. ಈ ಥರ ಒಂದಿಷ್ಟು ಧರ್ಮಗಳದ ಬಗ್ಗೆ ಏನಿರಲಪ್ಪ ಅಂದ್ರೆ ಒಂದು ಐಡಿಯಾ ಇರಲಿ ಅವ್ರವ್ರ ಪವಿತ್ರ ಗ್ರಂಥಗಳ ಬಗ್ಗೆ. ನೆಕ್ಸ್ಟ್, ಕರ್ನಾಟಕ ರಾಜ್ಯದ ಧ್ವಜದ ಬಣ್ಣ ಯಾವುದು ಅಂತೇಳಿ ನೋಡ್ರಿ. ಭಾರತ ಧ್ವಜದ ಬಣ್ಣ ಅಂದ್ರೆ ಕೇಸರಿ, ಬಿಳಿ, ಹಸಿರು ಅಂತ ಕರಿತೀವಿ. ನಡುವೆ ಅಶೋಕ ಚಕ್ರ ಕಂಡು ಬರ್ತದೆ. ಆದರೆ ಕರ್ನಾಟಕದ ಧ್ವಜ ಬಣ್ಣ ಯಾವುದು? ಹಾಗಾದ್ರೆ ಕರ್ನಾಟಕ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು ಅಂತ ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ಹಳದಿ ಮತ್ತು ಕೆಂಪು ಒಂದೇ ಆಪ್ಷನ್ಸ್ದಾಗೆ ಇದೆ. ಹಾಗಾಗಿ ಇಲ್ಲಿ ನೋಡ್ರಿ, ಬಿಳಿ ಮತ್ತು ಹಸಿರು ಅಂತೂ ಇಲ್ಲ, ಹಳದಿ ಮತ್ತು ಹಸಿರಿಲ್ಲ, ಕೆಂಪು ಮತ್ತು ಬಿಳಿ ಇಲ್ಲ. ಹಾಗಾದ್ರೆ ನಮ್ದು ಹಳದಿ ಮತ್ತು ಕೆಂಪು ಅರಿಶಿನ ಕುಂಕುಮ ಸಂಕೇತನವೇ ನಮ್ಮ ಕರ್ನಾಟಕ ನಾಡಿನ ಧ್ವಜ. ಈ ಕನ್ನಡ ನಾಡಿನ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಎಂ ರಾಮಮೂರ್ತಿ ಅಂತೇಳಿ ಕರಿತೀವಿ. ಇವರು ಈ ಥರನೇ ನಮ್ಮ ಧ್ವಜ ಇರಲಿ ಅಂತೇಳಿ ವಿನ್ಯಾಸಗೊಳಿಸ್ತಾರೆ. ಹಾಗಾದರೆ ಭಾರತ ದೇಶದ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು ಅಂತ ಕ್ವಶನ್ಸ್ನ ಕೇಳಿದಾನೆ, ಪಿಂಗಾಳಿ ವೆಂಕಣ್ಣಯ್ಯ. ಹೌದಾ? ಅವ್ರ ಬಗ್ಗೆನೂ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಕ್ವಶನ್ಸ್ನ ಕೇಳಿದಾನೆ. ನೆಕ್ಸ್ಟ್ ಕ್ವಶನ್ಸ್, ಪ್ರಪಂಚದ ಏಳನೇ ದೊಡ್ಡ ರಾಷ್ಟ್ರ ಯಾವುದು? ಇಲ್ಲಿ ನೋಡ್ರಿ, RK ಕಬಾಬ್ ಅಂತೇಳಿ ಎಲ್ಲ ವಿಡಿಯೋದಾಗೂ ಕೂಡ ಹೇಳ್ಕೊತಾ ಬಂದಿದ್ದೀನಿ. ನಮ್ಮ ಭಾರತ ದೇಶ ಪ್ರಪಂಚದಲ್ಲಿ ಎಷ್ಟನೇ ದೊಡ್ಡ ರಾಷ್ಟ್ರ ಅಂದರೆ, ಇಲ್ಲಿ ಏಳನೇ ದೊಡ್ಡ ರಾಷ್ಟ್ರ ಯಾವುದಂದ್ರೆ ಭಾರತನೇ ಏಳನೇ ದೊಡ್ಡ ರಾಷ್ಟ್ರ. ಹೌದಾ? RK ಕಬಾಬ್ ಅಂತೇಳಿ ನೆನಪಿಟ್ರಿ, ನಿಮ್ಗೆ ಎಲ್ಲ ರಾಷ್ಟ್ರಗಳು ಗೊತ್ತಾಗ್ತವೆ ಅಂತೇಳಿ ಸಾಕಷ್ಟು ವಿಡಿಯೋ ಒಳಗಡೆ ರಿಪೀಟ್ ಮಾಡಿದ್ದೆ ನಾನು. ನೆಕ್ಸ್ಟ್ ಕ್ವಶನ್ಸ್, ಹೊಸ ಶಿಲಾಯುಗದ ಮಾನವನು ಡ್ಯಾಶ್ ಅನ್ನು ತನ್ನ ಆಯುಧವನ್ನಾಗಿ ಬಳಸುತ್ತಿದ್ದನು. ಇದನ್ನು ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದ್ದಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಕೂಡ ಕ್ವಶನ್ಸು. ಚಾಕು ಚೂರಿಗಳನ್ನು ಬಳಸ್ತಾ ಇದ್ನೋ, ಚೂಪಾಗಿ ಮೊಣಚಾದ ಕಲ್ಲುಗಳನ್ನು ಬಳಸ್ತಾ ಇದ್ನೋ, ಬಂದೂಕುಗಳನ್ನು ಬಳಸ್ತಾ ಇದ್ನೋ, ಅಥವಾ ಕಬ್ಬಿಣದ ಸರಳುಗಳು. ಅವಾಗ ಇವು ಅಷ್ಟೆಲ್ಲ ಕಬ್ಬಿಣ, ಚಾಕು ಚೂರಿಗಳು ಅಷ್ಟೊಂದು ಇದ್ದಿದ್ದಿಲ್ಲ, ಬಂದೂಕಂದ್ರೂ ಮೊದಲೇ ಇದ್ದಿದ್ದಿಲ್ಲ. ಹೀಗಾಗಿ ಚೂಪಾಗಿ ಮೊಣಚಾದ ಕಲ್ಲುಗಳನ್ನೇ ಅವರು ಆಯುಧಗಳನ್ನಾಗಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಬಳಸ್ತಾ ಇದ್ರು. ನೆಕ್ಸ್ಟ್ ಕ್ವಶನ್ಸ್, ಅತ್ಯಂತ ಪ್ರಾಚೀನ ಕಾಲದ ವೇದ ಯಾವುದು? ನೋಡ್ರಿ, ಇರುವೆ ವೇದಗಳು 4. ಪ್ರತಿ ಒಂದು ಕ್ವಶನ್ ಪೇಪರ್ ಒಳಗಡೆ ಹಿಂದ ನಡೆದಂಥ ಎಕ್ಸಾಮ್ಸ್ನಲ್ಲಿ ಕೇಳೇ ಕೇಳಿದ ನೋಡ್ರಿ ಕ್ವಶನ್ಸ್. 2013ರ ಪ್ರಶ್ನೆ ಪತ್ರಿಕೆ ಇದು. 2011ರಾಗೂ ತೆಗೆದು ನೋಡ್ರಿ ಕೇಳಿದಾನೆ, 12ರಾಗೂ ಕೇಳಿದಾನೆ, 13ರಾಗೂ ಮತ್ತೆ ಬಂದಿದ್ದಾವು ವೇದಗಳ ಮೇಲೆ. ಅಂದರೆ ಅತ್ಯಂತ ಪ್ರಾಚೀನವಾದ ಕಾಲದ ವೇದ ಯಾವುದಪ್ಪ ಅಂದ್ರೆ ನಾ ಹೇಳಿದ್ದೀನಿ ಋಗ್ವೇದ. ಅತ್ಯಂತ ಹಳೆಯದಾದ ವೇದ ಅಂದ್ರೆ ಋಗ್ವೇದ. ಗಾಯತ್ರಿ ಮಂತ್ರ ಕಂಡು ಬರ್ತದೆ, 1028 ಶ್ಲೋಕಗಳು ಕಂಡು ಬರ್ತವೆ. ಸಂಗೀತ ಅಂತ ತಕ್ಷಣ ಸಾಮವೇದ ಹಾಕ್ರಿ, ಮಾಟ ಮಂತ್ರ ಬರ್ತದೆ ಅಥರ್ವ ವೇದ ಹಾಕ್ರಿ ಅಂತ ಹಾಕ್ರಿ, ಯಜ್ಞ ಯಾಗಾದಿಗಳು ಬತ್ತಪ್ಪ ಅಂದ್ರೆ ಯಜುರ್ವೇದ ಹಾಕ್ರಿ ಅಂತೇಳಿ. ನೆಕ್ಸ್ಟ್, ಬೌದ್ಧ ಧರ್ಮದ ಸ್ಥಾಪಕರು. ಇವು ಬೌದ್ಧ ಧರ್ಮದ ಬಗ್ಗೆ, ಆ ಗೌತಮ ಬುದ್ಧನ ಬಗ್ಗೆ ಆತನಿಗೆ ಜ್ಞಾನೋದಯ ಆಗಿದ್ದಲ್ಲಿ ಅಥವಾ ಜನಿಸಿದಲ್ಲಿ ಆತನ ಮೊದಲ ಹೆಸರೇನು ಅಂತ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾನೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೇಳಿದಾನೆ? ಬೌದ್ಧ ಧರ್ಮದ ಸ್ಥಾಪಕ ಯಾರು? ಬೌದ್ಧ ಧರ್ಮದ ಸ್ಥಾಪಕನೇ ಗೌತಮ ಬುದ್ಧ. ಸದ್ದ ಜೈನ ಧರ್ಮದ ಸ್ಥಾಪಕರು ಯಾರು ಅಂದ ತಕ್ಷಣ ಎಲ್ಲರ ಆನ್ಸರ್ ಮಹಾವೀರ ಅಂತ ಹಾಕ್ಬಿಡ್ತಾರೆ. ಮಹಾವೀರ ತಪ್ಪಾಗ್ತದೆ. ಜೈನ ಧರ್ಮದ ಸ್ಥಾಪಕ ಮಹಾವೀರ ಅಲ್ಲ, ಋಷಭನಾಥ ಅಥವಾ ಆದಿನಾಥ ಅಂತೇಳಿ ಕರಿತೀವಿ. ಪಾರ್ಶ್ವನಾಥ ಈತನೂ ಅಲ್ಲ, ಈತ 24ನೇ ತೀರ್ಥಂಕರ ಆದರೆ ಈತ 23ನೇ ತೀರ್ಥಂಕರ ಅಂತೇಳಿ ಕರಿತೀವಿ. ಗುರು ನಾನಕ ಈತ ಸಿಖ್ ಧರ್ಮದ ಸ್ಥಾಪಕರು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಭಾರತ ಯಾವಾಗ ಸ್ವಾತಂತ್ರ್ಯ ಪಡೆಯಿತು ಅಂತ ಕ್ವಶನ್ಸ್ ಕೇಳ್ತಾನೆ. ಇಂಥ ಸಿಂಪಲ್ ಕ್ವಶನ್ಸ್ ಎಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ನಮ್ಮ ಸ್ವಾತಂತ್ರ್ಯ ಯಾವಾಗ ಸಿಕ್ತು, ಗಣರಾಜ್ಯೋತ್ಸವ ಅಥವಾ ಸಂವಿಧಾನ ಯಾವಾಗ ಜಾರಿಗೆ ಮಾಡ್ಕೊಂಡೇವಿ ಅಂತ ಕೇಳಿದಾಗ ಪಟ್ಟ ಹೇಳಕ್ಕೆ ಬರಂಗಿಲ್ಲ. ಹಾಗಾದ್ರೆ ಭಾರತ ಯಾವಾಗ ಸ್ವಾತಂತ್ರ್ಯ ಪಡೆಯಿತು ಅಂತ ಕ್ವಶನ್ಸ್ ಕೇಳಿದಾಗ ಜನವರಿ 26 1950, 30 ಜನವರಿ 1948, ಆಗಸ್ಟ್ 15 ಆಗಸ್ಟ್ 1947, 15 ಆಗಸ್ಟ್ 1947. ಇಲ್ಲಿ 50 ಅಂತೂ ಅಲ್ಲ, 48 ಅಂತೂ ಅಲ್ಲ, 47 47 ಅಂತೂ ಪರ್ಫೆಕ್ಟ್ ಐತಿ. ಹಾಗಾದರೆ ಸ್ವತಂತ್ರ ಆಗಸ್ಟ್ 15ಕ್ಕೆ ಆಚರಣೆ ಮಾಡ್ತೀವಲ್ಲ ನಾವು, ಹೀಗಾಗಿ ಆಗಸ್ಟ್ 15 1947 ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಪಡೆಯಿತು. ಅವಾಗ ಯಾವ ವಾರ ಇತ್ತಪ್ಪ ಅಂದ್ರೆ ಶುಕ್ರವಾರ ಇತ್ತು. ಇದು ಒಂದು ನೆನಪಿರಲಿ. ನೆಕ್ಸ್ಟ್, ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. 12ನೇ ಶತಮಾನದಲ್ಲಿ ಪ್ರಸಿದ್ಧವಾದಂಥ ಒಬ್ಬ ವಚನಕಾರರು ಯಾರಾಗಿದ್ರು ಇದ್ದರೆ ಅವರು ನಮ್ಮ ಬಸವಣ್ಣರು ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ.
ಅದನ್ನು ಭಾರತ ದೇಶದ ಮೊಟ್ಟ ಮೊದಲ ಸಂಸತ್ತು ಅಂತ ಕೂಡ ಕರಿತೇವೆ. ಅದರ ಅಧ್ಯಕ್ಷರನ್ನಾಗಿ ಅಲ್ಲಮ ಪ್ರಭುಗಳನ್ನು ಅವರು ಆಯ್ಕೆ ಮಾಡ್ತಾರೆ. ಹೀಗಾಗಿ ಬಸವಣ್ಣವರು ರೈಟ್ ಆನ್ಸರ್ನ ಹಾಕಬೇಕು. ಈ ಪುರಂದರದಾಸ್ ಮೇಲೆ ಒಂದು ಕ್ವಶನ್ಸ್ ಫಿಕ್ಸ್ ಬರ್ತದೆ. ಇದು ಮೊರಾರ್ಜಿ ದೇಸಾಯಿ ಕ್ವಶನ್ಸ್ ಬರುವುದೇ. ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ, ಅದು ಪುರಂದರದಾಸರು. ಅದನ್ನು ಫಿಕ್ಸ್ ಹಾಕ್ರಿ. ಇನ್ನು ಕನಕದಾಸರು ಮತ್ತು ಪುರಂದರದಾಸರನ್ನ ದಾಸ ಸಾಹಿತ್ಯದ ಅಶ್ವಿನಿ ನಕ್ಷತ್ರಗಳು ಅಂತ ಕರಿತೇವೆ. ಶಂಕರಾಚಾರ್ಯರು ಇವರು ಅದ್ವೈತ್ವ ಸಿದ್ಧಾಂತದ ಮೂಲಕ ಇಡೀ ಕೇರಳದ ಕಾಲಡಿಯಲ್ಲಿ ಜನಿಸ್ತಾರೆ. ತಂದೆ ಶಿವಗುರು, ತಾಯಿ ಆರಂಭ. ಈ ವ್ಯಕ್ತಿ ಏನು ಮಾಡ್ತಾನಪ್ಪ ಅಂದ್ರೆ, ಈ ಧಾರ್ಮಿಕ ಚಳವಳಿ ಅಂತೇಳಿ ಓದ್ತೀವಲ್ಲ, ಅದರ ಫಸ್ಟ್ ಬರೋರೇ ಶಂಕರಾಚಾರ್ಯರು. ಇವ್ರಲಿಂತನೇ ನಾವು ಆರಂಭ ಮಾಡ್ತೇವೆ. ಅಷ್ಟೊಂದು ಪ್ರಸಿದ್ಧಿ ಪಡಿತಾರೆ ಶಂಕರಾಚಾರ್ಯರು. ನೆಕ್ಸ್ಟ್, ಭಾರತ ಸೇವಾದಳವನ್ನು ಪ್ರಾರಂಭಿಸಿದವರು ಯಾರು ಅಂತ ಕ್ವಶನ್ಸ್ ತರ್ತಾನೆ. ಭಾರತದಲ್ಲಿ ಸೇವಾದಳವನ್ನು ಪ್ರಾರಂಭಿಸಿದವರು ಯಾರು? ಹಾಗೆ ಸೇವಾದಳವನ್ನು ಪ್ರಾರಂಭಿಸಿದವರು N S Hardekar, Gandhiji, Kamaladevi, Mailar Mahadevappa. Options A is the right answer, N S Hardekar ಅಥವಾ ನಾಸು ಹರ್ಡೇಕರ್ ಅಂತ ಕರಿತೀವಿ. ಭಾರತ ದೇಶದಲ್ಲಿ ಸೇವಾದಳವನ್ನು ಸ್ಥಾಪಿಸ್ತಾರೆ. ಅಷ್ಟೇ ಅಲ್ಲದೆ ಇವರು ಕೂಡ ಒಬ್ಬರು ಡಾಕ್ಟರ್ ಆಗಿ ಕೂಡ ಕೆಲಸ ಮಾಡ್ತಿರ್ತಾರೆ, ವೈದ್ಯ ಆಗಿ. ಇನ್ನು ಗಾಂಧೀಜಿ ಅಂದ ತಕ್ಷಣನೇ ಭಾರತದ ರಾಷ್ಟ್ರಪಿತ, ಮಹಾತ್ಮ, ಇವೆಲ್ಲ ಹೆಸರುಲಿಂತ್ರ ಬಾಪೂಜಿ ಅಂತ ಕರೆಸ್ಕೊಳ್ತಾರೆ. ಇವರು ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಇನ್ನು ಮೈಲಾರ ಮಹಾದೇವಪ್ಪ ದಂಡಿ ಸತ್ಯಾಗ್ರಹ ಚಳವಳಿಯಲ್ಲಿ ಭಾಗವಹಿಸಿದಂಥ ಏಕೈಕ ಕನ್ನಡದ ವ್ಯಕ್ತಿ ಅಂದ್ರೆ ಈ ಮೈಲಾರ ಮಹಾದೇವಪ್ಪ. ಅದ್ರ ಒಳಗಡೆ ಅತ್ಯಂತ ಹಿರಿಯ ವ್ಯಕ್ತಿ ಅಂದ್ರೆ ಗಾಂಧೀಜಿ ಆಗಿದ್ದು, ಅತ್ಯಂತ ಕಿರಿಯ ವ್ಯಕ್ತಿ ಆಗಿದ್ದಾರಂದ್ರೆ ಈ ಮೈಲಾರ ಮಹಾದೇವಪ್ಪ ಆಗಿದ್ದ. ಈತನನ್ನ ಕರ್ನಾಟಕದ ಭಗತ್ ಸಿಂಗ್ ಅಂತ ಕೂಡ ಏನ್ ಮಾಡ್ತೇವಪ್ಪ ಅಂದ್ರೆ ಕರಿತೇವೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್, ಇದು ಮೊರಾರ್ಜಿ ದೇಸಾಯಿ ಎಕ್ಸಾಮ್ಸ್ದಾಗೂ ಕೇಳೋರೆ, ಆದರ್ಶ ವಿದ್ಯಾಲಯದಾಗೂ ಕೇಳೋರೆ, ಮತ್ತೆ ಈ ವರ್ಷನೂ ಕೇಳ್ತಿರ್ತಾನೆ. ಇವು ನಾಲ್ಕೇ ಅದಾವು, ನಾಲ್ಕು ಹೇಳ್ತೀನಿ, ನೆನಪಿಟ್ಟುಕೊಂಡ್ಬಿಡ್ರಿ. ಭಾರತದ ದಕ್ಷಿಣದ ತುತ್ತ ತುದಿಯನ್ನ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದೊಂದು ಭಾರತ ಅಂತ ಕೊಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಷ್ಟು ಹೇಳ್ಬಿಡ್ತೀನಿ, ನೆನಪಿಟ್ಟುಕೊಡ್ರಿ. ಇದೊಂದು ಫಿಕ್ಸ್ ಕ್ವಶನ್ಸು ಬಂದೇ ಬರ್ತದೆ. ಇವ್ರು ಕೇಳಿದೇನೀಗ ಭಾರತದ ದಕ್ಷಿಣ ತುತ್ತ ತುದಿ. ಮೊನ್ನೆ ಮೊರಾರ್ಜಿ ದೇಸಾಯಿ ಏನು ಕೇಳಿದ್ರು? ಉತ್ತರ ತುದಿ ಕೇಳಿದ್ರು, ಹೌದಾ? ಅದು ಕೇಳ್ತಾರೆ ಕೇಳ್ತಾರೆ ಅಂತ ಎಷ್ಟು ಸಲ ಹೇಳಿದ್ದೀನಿ, ಕೇಳೇ ಬಿಟ್ಟಿದ್ದಾನೆ. ಉತ್ತರ ತುದಿ ಮೊದಲಿಂದ ಇದ್ರ ರೈಟ್ ಆನ್ಸರ್ನ ಟಿಕ್ ಮಾಡ್ತೀನಿ ಮೊದಲು. ಭಾರತದ ದಕ್ಷಿಣ ತುದಿ ಯಾವುದಪ್ಪ ಅಂದ್ರೆ ಇಂದಿರಾ ಪಾಯಿಂಟ್. ಇಲ್ಲಿ Indira Point is the right answer. ಹಾಗಾದ್ರೆ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್ ಆಯ್ತು, ಹೌದಾ? ಯಾವುದು? ಇಂದಿರಾ ಪಾಯಿಂಟ್ ಅಂದ್ರೆ ದಕ್ಷಿಣ ತುದಿ ಆಯ್ತು. ಸರ್, ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ದಾಗ ಯಾವ್ದು ಕೇಳಿದ? ಉತ್ತರ ತುದಿ ಕೇಳಿದ. ಉತ್ತರ ತುದಿ ಏನು? ಇಂದಿರಾ, ಅದನ್ನು ಇಂದಿರಾ, ಇಂದಿರಾ ಕೋಲ್. ಇದು ಇಂದಿರಾ ಕೋಲ್ ಅಂದ್ರೆ ಉತ್ತರ ತುದಿ, ಇಂದಿರಾ ಪಾಯಿಂಟ್ ಅಂದ್ರೆ ದಕ್ಷಿಣದ ತುದಿ. ಸರ್, ಹಾಗಾದ್ರೆ ಅರುಣಾಚಲ ಪ್ರದೇಶದ ಕಿಬಿತು, ಕಿಬಿತು ಇದು ಪೂರ್ವ ತುದಿ, ಕಿಬಿತು ಪೂರ್ವ ತುದಿ.
ಗುಜರಾತದ ಏನಪ್ಪ ಅಂದ್ರೆ ಗೋಹಾರ್ ಮೋಟ್. ಹೆಂಗೆ ಬರಿ, ಇಲ್ಲಿ ಬರಲಿ ಇದನ್ನ, ಇಲ್ಲೇ ಬರ್ತೀನಿ. ಗೋಹಾರ್ ಮೋಟ್ ಅಂತೇಳಿ ಇದು ಒಂದು ಸ್ಥಳ. ಇದು ಯಾವುದಪ್ಪ ಅಂದರೆ ಪಶ್ಚಿಮದ ತುದಿ. ಅಕ್ಷರ್ಸ್ಗಳು ನಾ ಇಲ್ಲಿ ಹೇಳಿರ್ತೀನಿ, ಇಂದಿರಾ ಪಾಯಿಂಟ, ಇಂದಿರಾ ಕೋಲ, ಕಿಬಿತು, ಗೋಹಾರ್ ಮೋಟ್ ಅಂತೇಳಿ ಕೊಡ್ರಿ, ನೆನಪಿಟ್ಕೊಳ್ರಿ ಅಥವಾ ಒಂದು ಸೈಡ್ನ ಬರ್ಕೊಳ್ರಿ. ಹಾಗಾದ್ರೆ ಪಾಕ್ ಜಲಸಂಧಿ ಏನು ಸರ್? ಸರ್, ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾವನ್ನು ಇಬ್ಬಾಗ ಮಾಡ್ತದೆ. ಭಾರತ ಶ್ರೀಲಂಕಾ ದ್ವೀಪಗಳ ರಾಷ್ಟ್ರ, ದ್ವೀಪ ರಾಷ್ಟ್ರ. ಆ ಭಾರತ ಮತ್ತು ಶ್ರೀಲಂಕಾವನ್ನ ಇಬ್ಬಾಗ ಮಾಡ್ತಾ ಇದೆ ಗೊತ್ತಾ? ಅದು ಒಂದು ಜಲಸಂಧಿ. ಇದು ಭಾರತ ಇದೆ, ಇಲ್ಲಿ ಕೆಳಗಡೆ ಶ್ರೀಲಂಕಾ ಹಿಂಗೆ ತೆಗಿತೀರಿ ನೀವು, ಇಲ್ಲಿ ನೀರು ಹರಿತದಲ್ಲ, ಇದೊಂದು ಜಲಸಂಧಿ, ಪಾಕ್ ಸ್ಟ್ರೈಟ್ ಅಂತ ಕರಿತೀವಿ ಅಥವಾ ಮನ್ನಾರ್ ಕಾರ್ಯ ಅಂತ ಕೂಡ ಕರಿತಿರ್ತಾರೆ. ಇದರ್ಲಿಂತ ಭಾರತ ಮತ್ತು ಶ್ರೀಲಂಕಾ ಇಬ್ಬಾಗ ಆಗಿದೆ. ಕ್ವಶನ್ಸ್ ಹೆಂಗೆ ಬೇಕಾದಂಗೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಭಾರತ ಮತ್ತು ಚೀನಾ ನಡುವೆ ಮ್ಯಾಕ್ ಮೋಹನ್ ರೇಖೆ ಇದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಿರಿಲ್ ರ್ಯಾಡ್ಕ್ಲಿಫ್ ರೇಖೆ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ಕ್ವಶನ್ಸ್, ಮೈಸೂರು ಹುಲಿ ಎಂದು ಕರೆಯಲ್ಪಡುವವರು ಯಾರು? ಹೈದರ್ ಅಲಿ, ದೋಂಡಿಯಾವಾಗ, ಟಿಪ್ಪು ಸುಲ್ತಾನ, ಸಂಗೊಳ್ಳಿ ರಾಯಣ್ಣ. ಮೈಸೂರು ಹುಲಿ ಅಂತೇಳಿ ನಾವು ಟಿಪ್ಪು ಸುಲ್ತಾನನ ಏನು ಮಾಡ್ತೇವಪ್ಪ ಅಂದ್ರೆ ಕರಿತೀವಿ. ಇಲ್ಲಿ ದೋಂಡಿಯಾವಾಗ ಇವರು ಕೂಡ ಒಬ್ಬ ಸ್ವತಂತ್ರ ಹೋರಾಟಗಾರರು. ಸಂಗೊಳ್ಳಿ ರಾಯಣ್ಣ ಬಗ್ಗೆ ಅಂತೂ ಸಾಕಷ್ಟು ಗೊತ್ತಿದೆ. ಜನವರಿ 26, ಆಗಸ್ಟ್ 15 ಅವರು ಹುಟ್ಟಿದು ಮತ್ತು ಸತ್ತಿದಂಥ ಒಂದು ದಿನ, ಗಲ್ಲಿಗೇರಿಸಿದಂಥ ದಿನ. ಅಂದರೆ ಅಷ್ಟೊಂದು ಪ್ರಸಿದ್ಧಿ ಪಡೆದಂಥ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ. ನೆಕ್ಸ್ಟ್, ಭಾರತದಲ್ಲಿ ಅತ್ಯಂತ ಎತ್ತರವಾದ ಹಿಮಾಲಯದ ಶಿಖರ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ, ಇದು 1722 ಮೀಟರ್ ಹೈಟ್ ಅದ ಅಷ್ಟೇ. ಇದು ಅರಾವಳಿ ಪರ್ವತದಾಗೈತೆ. ಅವ್ರು ಕೇಳಿದ ಹಿಮಾಲಯ, ಪಶ್ಚಿಮ ಘಟ್ಟಗಳು ಇವು ಹಿಮಾಲಯ ಕಡೆ ಬರಂಗಿಲ್ಲ. ಮಹಾದೇವ ಭಟ್ಟ ಅಲ್ಲ, ಗಾಡ್ವಿನ್ ಅಸ್ಟಿನ್ K2 ಅಂತ ಕೇಳ್ತೀವಿ, ಹೌದಾ? ಮೌಂಟ್ ಗಾಡ್ವಿನ್ ಅಸ್ಟಿನ್ K2 ಭಾರತದ ಅತ್ಯಂತ ಎತ್ತರವಾದ ಶಿಖರ, ಪ್ರಪಂಚದಲ್ಲೇನೆ ಎರಡನೇ ಅತ್ಯಂತ ಎತ್ತರವಾದ ಶಿಖರ. ಹೀಗಾಗಿ ಇದು K2 is the right answer ಆಗ್ತದೆ. ಮೊದಲ ಈ ಇತ್ತೀಚೆಗೆ ಎಕ್ಸಾಮ್ದಾಗ 16 ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು 2013 ಪ್ರಶ್ನೆ ಪತ್ರಿಕೆ. ಮೊದಲ 20 ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಸರ್ ಇರಲಿ, ಈ ಥರನೇ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೊಟ್ಟಿದ್ದೀನಿ. ಎಲ್ಲವೂ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಇವು ನನ್ನ ಸಬ್ಜೆಕ್ಟು. ಇವು ಕೂಡ ಒಂದು ಮಾರ್ಕ್ಸ್ ಮಿಸ್ ಆಗ್ಲಾರಂಗ ಎಲ್ಲವೂ ಎಕ್ಯುರೇಟ್ ಬರಂಗ ಕ್ಲಾಸಸ್ಗಳು ಮಾಡಿರ್ತಾನೆ. ನೆಕ್ಸ್ಟ್ GK mental ability ಅವೊಂದೆರಡು ಮಾಡ್ತೀನಿ. ಇನ್ನು ಕನ್ನಡ ಇಂಗ್ಲೀಷ್ ಏನತ್ತಲ್ಲ ಸ್ವಲ್ಪ ಎಲ್ಲೋ ಒಂದೊಂದು ವಿಡಿಯೋ ಮಾಡಿ ಹಾಕಿರ್ತೀನಿ. ಆದರೆ ಕನ್ನಡ ಇಂಗ್ಲೀಷ್ ಅಷ್ಟೊಂದು ಲ್ಯಾಂಗ್ವೇಜ್ಗಳನ್ನು ನಾವು ಹೇಳಲ್ಲ. ಯಾರಾದರೂ ಟೀಚರ್ಸ್ಗಳು ಬಂದರೆ ಕರೆಸಿ ಹೇಳಿರ್ತಿರ್ತಾನೆ. ಓಕೆ, ಧನ್ಯವಾದಗಳು.